ಕೈ ತೆಗಿ, ಕೈ ತೆಗಿ, ಏಯ್, ಕೈ ತೆಗಿ, ಬೆಂಕಿ ಬೆಂಕಿ ಬಿಡ್ತಾವ. ಬಿಡು ಬಿಡು ಬಿಡು. ಏಯ್, ತೆಗಿ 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 ತೆಗಿ, ಸರಿ.
ಎಣ್ಣೆ ಎಣ್ಣೆ.
ಈ ಮಗಳ ಮೇಲೆ ಎಲ್ಲ ಕೈ ಕಟ್ಟ, ಏಯ್ ದುರಾತ್ಮ ಎಲ್ಲ ಕಟ್ಟುಗಳು ತೆಕ್ಕೋ ತೆಕ್ಕೋ. ಈಗ ಫ್ರೀ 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 ಯೇಸು ಸ್ವಾಮಿ ನಾಮದಲ್ಲಿ ತೆಗಿ ತೆಗಿ ಬಿಡು. ಯೇಸು ನಾಮದಲ್ಲಿ ಎಲ್ಲ ಮಗಳಿಗೆ ಬಿಡುಗಡೆ. ಏಯ್, ಮೈಯಾಗ ಬೆಂಕಿ ಹೊತ್ತರು ಹತ್ತರು ಹತ್ತು ಉರಿ ಕಾಲ ತಗೋ, ಕಾಲ ತಗೋ. ಯೇಸು ನಾಮದಲ್ಲಿ ಈಗ ತಗೋ, ಬೆಂಕಿ ತಗೋ, ಈಗ ತಗೋ, ತಗೋ, ತೆಗಿ. ಈ ಕಾಲಕ್ಕೆ ಈಗ ಹತ್ತೊಂದು ಬೆಂಕಿ ಮೈಯೆಲ್ಲ ಹತ್ತೊಂದು ಉರಿ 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 ಹತ್ತೊಂದು. ಈಗ ತಗೋ, ಬೆಂಕಿ ತಗೋ, ಬೆಂಕಿ ತಗೋ. ಯಾರು ಫ್ಯಾಮಿಲಿ ಇಲ್ಲ? ಯಾರು ಅವ್ರಿಗೆ ಹೇಳ್ರಿ, ಯೇಸು ಸ್ವಾಮಿ ಮಗಳಿಗೆ ರಕ್ಷಣೆ ಕೊಟ್ಟರ. ಮತ್ತು ಒಂದ್ ವೇಳೆ ಯೇಸು ಸ್ವಾಮಿದ ಇಲ್ಲಿ ಹೋದಂದ್ರ ಈ ಮಗಳ ಜೀವಿತ ಇನ್ನೂ ಪಾಡಾಯ್ತದ. ಯಾಕಂದ್ರ ದೇವರು ಶಕ್ತಿ ಮಗಳ ಮೇಲೆ ಇಳ್ದಿನ ಕಾರಣಕ್ಕಾಗಿ ದೇವರೆಲ್ಲ ತಂತ್ರ ಮಂತ್ರ ಶಕ್ತಿಗಳು ಯೇಸು ನಾಮದಲ್ಲಿ ಮುರಿಯಲ್ಪಟ್ಟು ಯೇಸುವಿನ ನಾಮದಲ್ಲಿ ಈ ಮಗಳಿಗೆ ನಾನು ಫ್ರೀ ಮಾಡ್ತೇನೆ. ಇಂದು ಈ ಮಗಳು ಯೇಸು ಸ್ವಾಮಿಗೆ ಸ್ವಂತವಾಗಲಿ. ದೇವರೇ, ಈ ಮಗಳಿಗೆ ವಿರುದ್ಧವಾದ ಎಲ್ಲ ತಂತ್ರ ಮಂತ್ರ ಶಕ್ತಿಗಳು, ಕಾಲಲ್ಲಿ ಹಾಕಿರುವಂತ ದುರಾತ್ಮ, ಏಯ್ ಕಾಲ್ ತಕೋ, ಕಾಲಾಗಿ ತೆಗಿ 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 ತೆಗಿ, ಕಿವಿ ಮುಚ್ಕೋ, ತೆಗಿ ತೆಗಿ. ಏಯ್ ತೆಗಿಬೇಕು, ಹೊಟ್ಟೆಗೆ ತೆಗಿ, ಕಾಲಾಗಿ ತೆಗಿ. ಈಗ ತಗೋ, ಬೆಂಕಿ ತಗೋ, ಉರಿತ ನೋಡಿ, ಉರಿತ ನೋಡಿ, ಉರಿ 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 ಉರಿ. ಕೈಯಾಗ ತಗೋ, ಕೈಯಾಗ ತಗೋ, ಈಗ ಬಿಸಿಲು ತಗೋ ತಗೋ ತಗೋ, ಜಲ್ದಿ ಫ್ರೀ ಬಿಡು, ಕಾಲಾಗಿ ತಗೋ, ಜಲ್ದಿ ಜಲ್ದಿ, ಟೈಮ್ ಆಗಿದೆ ನನ್ಗೆ, ಚಲೋ. ಜಲ್ದಿ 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 ಉರಿ, ಅಂಗಾಲು ಹಿಡಿದು ನೆತ್ತೆ ಉರಿತದ ನೋಡಿ, ಬೆಂಕಿ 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 ನೋಡಿ, ಈಗ ಹೊಂಟ ನೋಡಿ, ಹೊಂಟ ನೋಡಿ, ತಗೋ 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 ತಗೋ, ಬೆಂಕಿ. ತಗೋ, ಬಿಡು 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 ಬಿಡು. ಹತ್ಕೋ, ಮೈಯೆಲ್ಲ ಹತ್ಕೋ ಹತ್ಕೋ. ಯೇಸು ನಾಮದಲ್ಲಿ ನಿನ್ನ ಶರೀರದಲ್ಲಿ ಬೆಂಕಿ ಹತ್ತಲಿ. ಪಟ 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 ಮೈಯೆಲ್ಲ. ಸಲಿ ಜಲ್ದಿ ಜಲ್ದಿ ಹೊರಗೆ ಹೋಗ್ಲಿ. ಚಲೋ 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 ನಡಿ. ಇದು ದೇವರಾಲಯ. ಈ ಮಗಳಿಗೆ ನಾನು ಫ್ರೀ ಮಾಡ್ತಾ ಇದ್ದೆ ಬಿಡು. ತೆಗಿ, ಕೈ ಫ್ರೀ ಮಾಡಬೇಡ, ತೆಗಿ ತೆಗಿ, ಕೈ ತೆಗಿ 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 ತೆಗಿ. ವೀಕ್ ಆಯ್ತು ನೋಡ್ಕ, ಬಲ ಏನಾಯ್ತು ನೋಡ್ಕ, ನಡುಗ್ತದ ನೋಡ್ಕ. ಏಯ್, ನಡ್ಬಂದು ನಟ ನಡ ತೆಗಿ. ಜಲ್ದಿ 1 2 3 ಮೂರ ಮಣಿ ತೆಗಿಬೇಕು. ಜಲ್ದಿ ತೆಗಿ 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 ತೆಗಿ, ಜಲ್ದಿ ತೆಗಿ. ತೆಕ್ಕೋ ತೆಕ್ಕೋ, ಈಗ ಹೊಟ್ಟೆಗೆ ನೋಡಿ, ತೆಕ್ಕೋ ತೆಕ್ಕೋ ತೆಕ್ಕೋ. ಈಗ ಬೆನ್ನಿಂದ ತೆಕ್ಕೋ, ಚಲಿ. ಈಗ ಹೊಂಟ ನೋಡಿ. ಈಗ ಕೊನೆ ಕೊನೆ ಲಾಸ್ಟ್ ಫೈನಲ್. ಈಗ ಬೆಂಕಿ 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 ಹೊಂಟದ ಹೊಂಟದ ಹೊಂಟದ. ಏಯ್, ಒಂದು ಮಾತಾಡಬಾರ್ದು, ಒಂದು ಮಾತಾಡಬಾರ್ದು. ನಾವು ದೇವ್ರ ಸೇವೆಗಿದ್ದೆ ಬೆಂಕಿ ದೇವದೂತರು ಬಂದರ ನಿಮ್ಗೆ ಸುಟ್ಟೆ ಆಗ್ತಾರೆ, ತಿಳಿದಲ್? ಚಲ್. ಬೆಂಕಿ ಹೆಂಗೆ ಹೊಂಟದ ನೋಡಿ, ಉರಿಲತ್ತದಲ್. ಇದು ಎಣ್ಣೆ ತಣ್ಣಗದ, ನಿನಗೆ ಹೆಂಗೆ ಬೆಂಕಿ ಹತ್ತಲತ್ತು? ಬಿಡ್ತೀಯಾ? ಬಿಡು.